ಹಾಯ್ ಫ್ರೆಂಡ್ಸ್, ಶುಭ ಮುಂಜಾನೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವಾಗ ದೊನ್ನೆ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬೇಗ ಬಂದುಬಿಡಿ. ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಬಿಡಿ. ಅದಕ್ಕೆ ಈರುಳ್ಳಿ, ಚಕ್ಕಿ, ಲವಂಗ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಹುರ್ಕೊಂಬಿಡಿ ಒಂದು ಬಾಳೆಲಿ. ನೋಡಿ, ಇದಕ್ಕೆ ಮೇನ್ ಬೇಕಾಗಿರೋದು ಅವರೆಕಾಳು. ಅವರೆಕಾಳು ಇದ್ರೇ ಬಿರಿಯಾನಿಗೆ ಗಮ್ಮತ್ತು. ನೋಡಿ, ಈ ಬಿರಿಯಾನಿ ನೀವು ಒಂದು ಸಲ ಮನೆಗೆ ಮಾಡಿ ನೋಡಿ. ಇವನ್ನೆಲ್ಲದನ್ನು ನೀವು ಮಿಕ್ಸಿಲಿ ಹಾಕಿ ರುಬ್ಕೊಂಬಿಡಿ. ಎಣ್ಣೆಲೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಚಕ್ಕಿ, ಲವಂಗ ಪೇಸ್ಟ್ ಮಾಡ್ಕೋಬೇಕು ಎಲ್ಲದನ್ನು. ಹಸೆ ಶುಂಠಿ ಮತ್ತು ಬೆಳ್ಳುಳ್ಳಿ. ನೋಡಿ, ಇವಾಗ ಇದನ್ನೆಲ್ಲ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ಕರಿಬೇವನ್ನ ಹಾಕೋಕೆ ಹೋಗ್ಬೇಡಿ. ಇದಕ್ಕೆ ನೀವು ಎಷ್ಟು ಅರ್ಧ ಒಂದು ಸಿವುಡು ಪುದೀನ ತೊಗೊಳ್ಳಿ, ಒಂದು ಸಿವುಡು ಕೊತ್ತಂಬರಿ ತೊಗೊಳ್ಳಿ. ಇದಕ್ಕೆ ಮೇನ್ ಬೇಕಾಗಿರೋದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು. ಇವೆರಡು ಇದ್ರೇ ಟೇಸ್ಟ್ ಆಗೋದು ಬಿರಿಯಾನಿ. ಇವನ್ನೆಲ್ಲ ಮಿಕ್ಸಿ ಮಾಡ್ಕೊಂಬರೋಣ. ಇವಾಗ ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ನಾನು ಎಣ್ಣೆ ಸ್ವಲ್ಪ ತುಪ್ಪ ಹಾಕಿ ಕಾಯಕ್ಕಿಟ್ಟಿದ್ದೆ. ನೀವು ಕುಕ್ಕರಲ್ಲಿ ಮಾಡಬೇಡಿ, ಟೇಸ್ಟ್ ಬರಲ್ಲ ಬಿರಿಯಾನಿ. ನೋಡಿ, ಈ ಥರ ಕಾಯಿ ಕಾಯಕ್ಕಿಟ್ಕೊಂಡು ಇವಾಗ ಈ ಕಡೆ ಪಲಾವ್ ಎಲೆ ಮತ್ತು ಕಸ್ತೂರಿ ಮೆಂತೆ, ಚಕ್ರ ಮೊಗ್ಗು, ಚಕ್ಕಿ, ಲವಂಗ, ಏಲಕ್ಕಿ ಇವೆಲ್ಲ ಸಾಮಾನು ಇಟ್ಕೊಂಬಿಡಿ. ನೋಡಿ, ಈಗ ಎಣ್ಣೆ ಕಾದ್ಮೇಲೆ ಇದನ್ನೆಲ್ಲ ಹಾಕ್ಕೊಂಬಿಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಒಂದ್ಸಲ ಮಾಡಿ ನೋಡಿ. ಇದಕ್ಕೆ ನೀವು ವೆಜಿಟೇಬಲ್ ಬೇಕಾದರೂ ಹಾಕ್ಕೋಬೋದು. ನೋಡಿ, ಇವಾಗ ಇದನ್ನು ನೀವು ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಈರುಳ್ಳಿ ಕೆಂಪಗಾಗಬೇಕು ಫ್ರೆಂಡ್ಸ್. ಮೇನ್ ಈರುಳ್ಳಿನ ನೀವು ಮೊದಲು ಹಾಕ್ಕೊಳ್ಳಿ. ಈರುಳ್ಳಿ ಕೆಂಪಗಾದ್ಮೇಲೆ ಅದಕ್ಕೆ ನೀವು ನೋಡಿ ಒಂದು ಟೊಮೆಟೊ ಹಾಕ್ಕೊಳ್ಳಿ. ನೀವು ಟೊಮೆಟೊ ಬೇಡ ಅಂದರೆ ಸ್ಕಿಪ್ ಮಾಡಿ. ನಾನು ಟೊಮೆಟೊ ಹಾಕಿದ್ದೀನಿ, ನೀವು ಟೊಮೆಟೊ ಬದಲು ನಿಂಬೆಹಣ್ಣು ಹಾಕ್ಕೋಬೋದು. ನೋಡಿ, ಇವಾಗೆಲ್ಲ ಸೇರಿ ಮಿಕ್ಸ್ ಮಾಡಿ ಹುರಿರಿ. ನೋಡಿ ಫ್ರೆಂಡ್ಸ್, ಇದಕ್ಕೇನು ನೀವು ರುಬ್ಕೊಂಡಿರ್ತೀರಲ್ಲ ಮಸಾಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಹಾಗೆ ನೀರು ಹಾಕಬೇಡಿ, ಅದು ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ರಿ. ಅದಕ್ಕೆ ಜಾರಲ್ಲಿರೋದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಅದಕ್ಕೆ ಹಾಕ್ಕೊಂಬಿಡಿ. ನೋಡಿ, ಇವಾಗ ಇದು ಎಲ್ಲ ಹಸಿ ವಾಸನೆ ಹೋಗಬೇಕದು, ಅಲ್ಲಿವರೆಗೂ ನೀವು ಹುರ್ಕೊತಾನೆ ಇರಿ ಅದನ್ನು. ನೋಡಿ, ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ, ತುಂಬ ಟೇಸ್ಟ್ ಬರುತ್ತೆ ಈ ಬಿರಿಯಾನಿ. ಆದರೆ ಇದಕ್ಕೆ ಮಾತ್ರ ಪುದೀನ ಮತ್ತು ಕೊತ್ತಂಬರಿ ಬೇಕೇ ಬೇಕು. ಈ ಕಡೆ ಒಂದು ಬಟ್ಲ ಅವರಿಕಾಳು ತೊಳೆದಿಟ್ಕೊಂಡಿದ್ದೆ ನಾನು. ನೋಡಿ ನೋಡಿ ಇದೇ ಥರನೇ ನೀವು ಬೀನ್ಸ್, ಬಟಾಣಿ, ಹಸಿ ಬಟಾಣಿ ಮತ್ತು ಎಲ್ಲ ಇದ್ದರೂ ಹಾಕ್ಕೋಬೋದು. ನಾನು ಇದನ್ನಷ್ಟೇ ಮಾಡಿ ತೋರ್ಸಕತ್ತೀನಿ. ನೋಡಿ, ಇವಾಗ ಇದು ಕುದೀತಿದೆ. ಇದಕ್ಕೆ ಸ್ವಲ್ಪನೇ ಖಾರ ಪುಡಿ ಹಾಕ್ಕೊಳ್ಳಿ.
ಮತ್ತು ಬಿರಿಯಾನಿ ಪೌಡರ್ ಹಾಕ್ಕೊಳ್ಳಿ. ಬಿರಿಯಾನಿ ಪೌಡರ್ ನಿಮ್ಮ ಮನೇಲಿಲ್ಲ ಅಂದರೆ ಗರಂ ಮಸ್ ಮಸಾಲ ಹಾಕ್ಕೊಳ್ಳಿ. ಅದು ಇಲ್ಲ ಅಂದರೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಬಿರಿಯಾನಿ ಪುಡಿ ಹಾಕಿದರೆ ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಿದ್ದರೆ ನೀವು ಒಂದು ನಿಂಬೆಹಣ್ಣು ಹಾಕ್ಕೊಳ್ಳಿ, ನಾನು ಹಾಕಿಲ್ಲ. ನಿಂಬೆಹಣ್ಣಿನ ಬದಲು ಟೊಮೊಟೊ ಹಾಕಿದ್ದೀನಿ. ನೋಡಿ, ಇವಾಗ ಇದೆಲ್ಲ ಆದಮೇಲೆ ನೋಡಿ, ನೀರು ನಿಮಗೆ ಎಷ್ಟು ಬೇಕಾಗ್ತದೆ, ನೀವು ಅಕ್ಕಿ ಎಷ್ಟು ತೊಗೊಂಡಿರ್ತೀರೋ ಅಷ್ಟು ನೀರು ಹಾಕಿ. ಇದು ಮುದ್ದೆ ಹಾಕಬಾರ್ದು, ಅದು ಅನ್ನ ಚೆನ್ನಾಗಿ ಬರಲ್ಲ, ಹಾಗಾಗಿ ಉದ್ದುರಾಗಿ ಮಾಡ್ಕೊಳ್ಳಿ. ನೆಕ್ಸ್ಟು ಅವರೆಕಾಳು ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಅವರೆಕಾಳು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಇದನ್ನು ಕುದಿಯೋಕೆ ಬಿಟ್ಬಿಡಿ. ಕುದಿಬೇಕು ಫ್ರೆಂಡ್ಸ್ ಇದು. ನೋಡಿ, ಕುದ್ದಾದಮೇಲೆ ನಾನು ಫಸ್ಟಿಗೆ ಅಂದರೆ ನೀವು ಒಂದು ಹದಿನೈದು ನಿಮಿಷ ಬೇಗನೆ ಅಕ್ಕಿ ತೊಳೆದಿಟ್ಬಿಡಿ. ನೋಡಿ, ಇವಾಗ ನಾನು ಅಕ್ಕಿನ ಹಾಕಿದ್ದದಕ್ಕೆ ಅಕ್ಕಿ ಬೇಗ ತೊಳೆದಿಟ್ಬಿಟ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಹದಿನೈದು ನಿಮಿಷಕ್ಕಿಂತ ಮುಂಚೆನೇ ನಾನು ಅಕ್ಕಿ ತೊಳೆದಿಟ್ಟಿದ್ದೆ. ಆ ಅಕ್ಕಿನ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಇವಾಗೆಲ್ಲ ಮಿಕ್ಸ್ ಆಯಿತು. ಇದನ್ನು ಸ್ವಲ್ಪ ಜೋರಾಗೇ ಇಟ್ಟು ನೀವು ಮೊದಲಿಗೆ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ನೀರು ಹೋಗೋವರೆಗೂ ಸ್ವಲ್ಪ ಗ್ಯಾಸ್ ಜೋರಾಗೆ ಇಟ್ಕೊಳ್ಳಿ ಉರಿನ. ನೋಡಿ, ಕುಕ್ಕರಲ್ಲಿ ಮಾಡಿದರೆ ಇಷ್ಟು ಟೇಸ್ಟ್ ಬರಲ್ಲ, ಹಾಗಾಗಿ ಪಾತ್ರೆಯಲ್ಲೇ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇವೆಲ್ಲ ಇದು ಕುದಿ ಕುದಿದು ನೀರೆಲ್ಲ ಹೋಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಹಾಗೆ ಇಟ್ಬಿಡಿ. ನೋಡಿ, ಇವಾಗ ಇದು ನೀರೆಲ್ಲ ಹೋಯ್ತು. ಅದಕ್ಕೆ ನೀವು ಒಂದು ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ವೇಟ್ ಆಗಿರೋದು ಏನಾದರೂ ಒಂದು ಇಪ್ಪತ್ತು ನಿಮಿಷ ಇಡಬೇಕು ಫ್ರೆಂಡ್ಸ್. ಅದನ್ನು ಅದರಲ್ಲೇ ಅನ್ನ ಎಲ್ಲ ರೆಡಿ ಆಗಿಬಿಡುತ್ತೆ. ಬಿರಿಯಾನಿ ಬಿರಿಯಾನಿಗೆ ಇದೇ ಟ್ವಿಸ್ಟ್ ಇರೋದು. ನೋಡಿ, ಇವಾಗ ಈ ಥರ ನೀವು ಪ್ಲೇಟ್ ಇಟ್ಟು ಅದ್ರ ಮೇಲೆ ಒಂದು ವೇಟ್ ಇರೋದು ಏನಾದರೂ ಇಟ್ಬಿಡಿ. ಒಂದು ಇಪ್ಪತ್ತು ನಿಮಿಷ ಹೀಗೆ ಇಟ್ಬಿಡಿ. ನೋಡಿ ಫ್ರೆಂಡ್ಸ್, ಬಿರಿಯಾನಿ ಯಾವ ಥರ ಬಂತು ಅಂತ ಸೂಪರ್ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಮೊಸರು ಬೇಕಾದರೆ ಹಾಕ್ಕೋಬೋದು, ನಾನು ಮೊಸರು ಹಾಕಿಲ್ಲ. ಮೊಸರು ಹಾಕಿದರೆ ಇನ್ನೂ ಟೇಸ್ಟ್ ಆಗುತ್ತೆ. ಮೊಸರು ಹಾಕ್ಕೊಳ್ಳಿ ಫ್ರೆಂಡ್ಸ್, ನಾನು ಹಾಕಿಲ್ಲ. ನೋಡಿ, ನಮ್ಮ ಮನೆಯಾಗ ತಿನ್ನಲ್ಲ ಅಂತ ನಾನು ಮೊಸರು ಹಾಕಿಲ್ಲ. ನೋಡಿ ಯಾವ ಥರ ಬಂತು ಅಂತ ಬಿರಿಯಾನಿ, ಅವರೆಕಾಳು ಬಿರಿಯಾನಿ ಅಂತಲೇ ಹೇಳ್ಬೋದು. ಮಸ್ತಾಗುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ ಅಂತ ಹೇಳ್ತೀನಿ. ನಾನು ಮಾಡಿರೋ ಅಡುಗೆ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. ನೋಡಿ, ನಿಮ್ಮೆಲ್ಲ ಸಪೋರ್ಟ್ ನನಗಿನ್ನೂ ಬೇಕು. ನೀವು ಇನ್ನೂ ನನಗೆ ಸಪೋರ್ಟ್ ಮಾಡಿದರೆ ನಾನು ಇನ್ನೂ ಬೇರೆ ರೆಸಿಪಿ ತೋರಿಸ್ತೀನಿ. Okay friends, bye.